ಹಾಕ್ಯಾನ.
ಹಾ,
ಮತ್ತ ದೇವದಾಸಿ ಅಂತ ಕರೆದವ್ರು ಯಾರ?
ದೇವದಾಸಿ ಅಂತ ಹೇಳಿ ಯಾವಾಗ ಕರೆದ್ರ?
ಸೂಳಿ ಅಂತ ಯಾರು ಕರೆದ್ರ?
ಯಾರು ಕರೆದರ?
ಎಲ್ಲಿ ತಂದಿವು ಇವೆಲ್ಲ?
ಮಾತ ಮೇಲಾಗಿ ಅವಂದ ಏನ್ ಅಂತ ಇಂಥ ಸುದ್ದಿ ಕೇಳ್ಬೇಡ, ನೀ ಬರೀ ಇತ್ತನ ಕೇಳ್ದ ಮಾಂಡ.
ಹಾ, ಬರೀ ಸೂಳಿ ಇಂಥದ.
ಹಾ, ಆಕಿಗೆ ಯಾರು ಹಂಗಂದ್ರು, ಈಕಿಗೆ ಯಾರು ಹಿಂಗಂದ್ರು, ಇದ್ಯಾಕೆ ಹಂಗಾತು?
ಹಾ,
ಮ ಎಲ್ಲ ನಾನೇ ಹೇಳೋದಾದ್ರ ನೀ ಏನು ಪುಕಟ ಬಂದದೇನು?
ರೊಕ್ಕ ತಗೊಂಡು ಬಂದಲ್ಲ ಇವನು.
ಮ ನಿನಗೇನಾಗೈತಿ ಹೇಳಕ್ಕೆ? ಅರ್ಧ ಚಾರ್ಜ್ ಕಮ್ಮಿ ತಗೋಲ್ಲ ನೋಡು, ಎಲ್ಲಾನು ಹೇಳತ್ತ ನಾನು ಬಿ.
ಯಾಕೋ ತಾಳಿನ ಮಾಸ್ತರ
ತಾಳೆ ಅಲ್ಲ ನಾವು, ತ್ವಾಳೆ ಅದ ನಾವು.
ತೊಳೆನ?
ಹಾ, ಅದಕ್ಕೆ ಈಗೇನು ಹೇಳತ್ತಾರು?
ಹಾ, ಚಲೋ ಅದ ತಗೋ. ಏನ್ ಹೇಳ್ತಾನು?
ಕೆದರಿ ಜಗಳ ತೆಗಿಯಬೇಡ, ಬೆದರಿ ಹೋಗು.
ಏ ಹೆಂಗ ಒಮ್ಮೆರಿ ಬಾರಸು ತಮ್ಮ, ಎಲ್ಲಿದ ಬಂದೆವು?
ನೀರ್ ಬಸಾತಾವ ತಾನ ಬೈಲ.
ಮೊದಲು ನೀರು ಬಸಿಲತ್ತೇವ ಅವಂಗ.
ಏ ಬಸಿಲಿಲ್ಲ ಹಂಗ ಅವನ ಬಡತನ ಹಂಗೈತಿ, ಕಠಿಣ ಬಸಿ ಹಂಗ.
ಹೌದಾ?
ಹ್ಮ್ ಹಾ
ಅದಕ್ಕೆ ಯಾರಿಗೆ ಹಸುವಾಗ್ಯಾವ ದಯವಿಟ್ಟು ಹೋಗಿ ಅಲ್ಲಿ ಗುಡಿ ಒಳಗೆ ಅನ್ನ ಪ್ರಸಾದ ಚಾಲು ಐತಿ, ಅನ್ನ ಪ್ರಸಾದ ಮಾಡ್ಬೇಕಾಗಿ ತಮ್ಮಲ್ಲಿ ಕಳ್ಕಳ ವಿನಂತಿ.
ಹೌದವ.
ಅದಕ್ಕೆ ಗಂಡ ಹಾಡವ್ರು ಏನು ಹೇಳತ್ತೀರಿಪ್ಪ?
ಏನಂತ ಹೇಳ್ತಾನು?
ಯಾನ ಈಗ ಬಂದು ಬೇರೆ ತೆಗ್ದಾರಳ.
ಆ ಕೆದರಿ ಜಗಳ ತೆಗಿಯವಲ್ಲ, ಬೆದರು ಹೋಗುವ ಮನುಷ್ಯನ ಅಲ್ಲ.
ಕೆದರಿ ಜಗಳ ತೆಗಿಯಬೇಡ, ಬೆದರಿ ಹೋಗು ಹುಡುಗನಲ್ಲ
ಆ ಭಾವಕ ಇರ್ತೈತಿ ಒಳಗುಂಬ. ನಮ್ಮ ಸಾಮ್ರ ಬಡ್ಡ್ಯಾಗ ಹೋಗ್ಯಾಳ ನಿಮ್ಮ ಜಗದಂಬತ್ ನೋಡ್.
ಹೌದು ಹೌದು.
ಹೇಳತ್ತೇನ?
ನಮ್ಮ ಬಡ್ಡ್ಯಾಗ ಇವನೊಟ್ಟು ಹೋಗ್ಯಾನ, ಅದ ನೆನಪಿಲ್ಲ ಇವಂಗ.
ಹೇಳ್ಕೋತ ಹೋಗುನು ಬಾ ಸಣ್ಣ.
ನಡಿಲ್ಲ.
ಜಗತ್ತೆ ಕಾನಸಿದಿ ಜಗ
ಜಗದಂಬ
ಮಂತ್ರದಿಂದ ಮಾಡಿ ಇಟ್ಟಿದೆ
ಮಾಡಿ ಬೆಂಬ
ಮಂತ್ರದಿಂದ
ಮಾಡಿ ಬೆಂಬ. ಆ
ಏ ನಿನ್ನ ಬಿಟ್ಟ ನಾ ಹುಡುಕಿ
ನೊಂದಿಗೆ ನೋಡಿದರ ಇಲ್ಲ ಮತ್ತ
ಮಾತವಾಬ
ಒಳದ ಒಳಗ
ಇಲ್ಲ ಮಾತವಾಬ ಗೆ ಆಗ ಹಾಗೆ ಆಗ ಗೆ
ಏ ನಿನ್ನ ಬಿಟ್ಟ ನಾ ಹುಡುಕಿ
ಹುಡುಕಿ ನೋಡಿದರ
ಇಲ್ಲ ಮಾತವಾಬ
ಒಳದ ಒಳಗ
ಇಲ್ಲ ಮಾತವಾಬ ಗೆ ಆಗ ಹಾಗೆ ಆಗ ಗೆ
ಹಾಗೆ
ಪೂರ್ವದೊಳಗ ಎತ್ತು ನೀ ಒಳಗ ಬಿದ್ದ
ನೀರಲಾಂಬ
ಅಳತಿದ ನಿನ್ನ ಸಾಂಬ
ಒಳಗ ಬೀದ
ಬಿದ್ದ
ಅಳತಿದ ನಿನ್ನ ಸಾಂಬ. ಆ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ ಕೂತಿ
ಮಾಡಿ ನೇತಿದ
ರಾಮ
ನೆತ್ತಿ ಮ್ಯಾಲ
ನಿತ್ಯದ
ಕೂತಿದಾಳ ರಾಮ
ಎದಿಯ ಮ್ಯಾಲ.
ಕೂತಿದಾಳ ರಾಮ ಗೆಯಗ ಗಾಗೆಯ ಗಾಗೆಯ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ನಿತ್ಯದಾಳ ರಾಮ
ಎದಿಯ ಮ್ಯಾಲ.
ನಿತ್ಯದಾಳ ರಾಮ ಗೆಯಗ ಗಾಗೆಯ ಗಾಗೆಯ
ಬಾಳಿಗೆರಿ ಊರ ಐತಿ
ಜಗ
ಎಂಬ
ದೇವಿ ನಿನ್ನ
ಗುಡಿ
ಗುಡಿಯ ಕಲಕಾಂಬ
ತಾಯನಿಲ್ಲ ಗುಡಿ
ಗುಡಿಯ ಕಲಕಾಂಬ.
ಆ
ಆ
ಏ ವಸ್ತಾದಪ್ಪನ ನಿನ್ನ ನೆನೆಯ ತನ ಒಲಿಯವ್ವ
ಆ ದೇವ ಜಗದ
ಜಗದಂಬ
ಎಂದ ನಮಗ.
ಒಲಿಯವ ಜಗದಂಬ ಗೆಯಗ ಗಾಗೆಯ ಗಾಗೆಯ
ಏ ವಸ್ತಾದಪ್ಪನ ನಿನ್ನ ನೆನೆಯ ತನ.
ಹಾ
ಒಲಿಯವ ಜಗದಂಬ ಒಲಿಯವ ಜಗದಂಬ ಗೆಯಗ ಗಾಗೆಯ ಗಾಗೆಯ.
ಮೂರು ಮಂದಿ ಆ
ಆ
ಏನ್ ಹೇಳತ್ತೀರಿಪ್ಪ?
ಆ ನೋಡ್ರಿ, ಬರಾನ ಏನತ್ರ ಅಂಬಿಗೆನ ತಂದಾನ, ಮತ್ತ ಒಳಗ್ ಕೂತ್ಗಿ ನೀರ್ ಹಾಕ್ಯಾನ, ಮತ್ತ ದೇವದಾಸಿ ಅಂತ ಕರೆದವ್ರು ಯಾರ?
ಹಾ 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 ದೇವದಾಸಿ ಅಂತ ಹೇಳಿ ಯಾವಾಗ ಕರೆದ್ರ?
ಸೋಳಿ ಅಂತ ಯಾರು ಕರೆದ್ರ?
ಯಾರು ಕರೆದರ?
ಎಲ್ಲಿ ತಂದಿವು ಇವೆಲ್ಲ?
ಮಾತ ಮೇಲಾಗಿ ಅವಂದ ಏನ್ ಅಂತ ಇಂಥ ಸುದ್ದಿ ಕೇಳ್ಬೇಡ, ನೀ ಬರೀ ಇತ್ತನ ಕೇಳ್ದ ಮಾಂಡ.
ಹಾ, ಬರೀ ಸೋಳಿ ಇಂಥದ.
ಹಾ ಆಕಿಗೆ ಯಾರು ಹಂಗಂದ್ರು, ಈಕಿಗೆ ಯಾರು ಹಿಂಗಂದ್ರು, ಇದ್ಯಾಕೆ ಹಂಗಾತು?
ಹಾ,
ಮ ಎಲ್ಲ ನಾನೇ ಹೇಳೋದಾದ್ರ ನೀ ಏನು ಪುಕ್ಕಟ ಬಂದದೇನು?
ರೊಕ್ಕ ತಗೊಂಡು ಬಂದಲ್ಲ ಇವನು.
ಮ ನಿನಗೇನಾಗೈತಿ ಹೇಳಕ್ಕೆ? ಅರ್ಧ ಚಾರ್ಜ್ ಕಮ್ಮಿ ತಗೋಲ್ಲ ನೋಡು, ಎಲ್ಲನೂ ಹೇಳತ್ತ ನಾನು ಬಿ.
ಯಾಕೋ ತಾಳಿನ ಮಾಸ್ತರ
ತಾಳೆ ಅಲ್ಲ ನಾವು ತ್ವಾಳೆ ಅದ ನಾವು.
ತೊಳೆನ ಚಲೋ ಅದ ತಗೋ.
ಹಾ ಅದಕ್ಕೆ ಈಗೇನು ಹೇಳತ್ಯಾರು?
ಏನ್ ಹೇಳ್ತಾನು?
ಕೆದರಿ ಜಗಳ ತೆಗಿಯಬೇಡ, ಬೆದರಿ ಹೋಗು ಹುಡುಗನಲ್ಲ ಅಂತ ಹೇಳತ್ಯಾರ.
ಹೌದು ಹೌದು ಯವ್ವ.
ಹಾ ನಿಮ್ಮ ಹೆಚ್ಚಿನ ಹಾಕಿದ್ರ ಶಕ್ತಿ ಯಾಕೆ ಬಂದ ಡೊಗ್ಯಾಳ, ನಿಮ್ಮ ಚ ನಮ್ಮ ನಿಮ್ಮ ಜಗದಂಬ ಯಾಕೆ ಡೊಗ್ಯಾಳ ಅಂತ ಕೇಳತ್ಯಾರು.
ಹಾ, ನಿಮ್ಮ ಆ ನಮ್ಮ ಸಾಮಾನು ಬರ್ಡಾಗ ಯಾಕೆ ಹೋಗಿ ಹೇಳತ್ತ?
ಕೆದರಿ ಜಗಳ ತೆಗಿಯಬೇಡ, ಬೆದರಿ ಹೋಗವಲ್ಲ ಅಂದಿ.
ಹೌದಲ್ಲ?
ಏ ಬೆದರಿ ತಮ್ಮ ಓಡಿ ಹೋಗಿದಿ ನನ್ನ ಕೈಯಾಗ. ತಮ್ಮ ಕೆದರಿ ಜಗಳ ತೆಗಿಯವ್ರ ಅಲ್ಲ ನಾವು ಜಗದಾಗ. ನಮಗ ಅಂಜಿ ಮಾತ್ರ ಓಡಿ ಬೆದರಿ ಹೋಗಿದಿ ಆವಾಗ.
ಏ ಬೆದರಿಯಲ್ಲಿ ಹೋಗಿದಿ ತಮ್ಮ ಅದರ ಸುದ್ದಿ ಹೇಳತೇವೋ.
ಹೇಳುವ ಹೋಲಿ.
ಏ ಮಹಿಷಾಸುರ ದೈತ್ಯ ಎದ್ದ ಕೇಳೋ ತಮ್ಮ ಒಳಗ ಸೊಕ್ಕ ಹೊಕ್ಕಿತ ಗಂಡ ಹಾಡವ್ರ ಹಂಗ.
ಆಗ ಆಗ ಆಗೆ ಆಗ ಆಗೆ ಆಗ ಆಗೆ.
ಮಹಿಷಾಸುರ ದೈತ್ಯ ಇದ್ದ ವರ ಮಾತ್ರ ಪಡದೆ
ಮತ್ತೇನೈತವ?
ಒಟ್ಟ ಹೆಣ್ಣ ಗಂಡ ಕೂಡಿರಬಾರ್ದ ಕೇಳ ಎದರಾಗ. ಒಂದ ಹೆಣ್ಣ ಮಗಳ ಹುಟ್ಟಬೇಕ ಕೈಲಾಸದೊಳಗ. ಅಂತಕಿದಿಂದ ನನ್ನ ಮರಣ ಆಗ್ಬೇಕಂದು ಆವಾಗ. ಏ ಹೆಣ್ಣ ಗಂಡ ಕೂಡಲಾರ್ದ ಮಕ್ಕಳಾಗುವುದಿಲ್ಲ ಎಂದು.
ಅವಾಗ ಏನ್ ಮಾಡ್ತಾನ?
ಏ ಸೊಕ್ಕಿಲೆ ಬಾಳ ಮೆರಗತ್ತಿದ್ದ ಕೇಳೋ ಆವ ಇವನ ಸೊಕ್ಕ ಮುರಿಬೇಕಾಗಿತ್ತು ಕ್ಷಣದಾಗ.
ಆಗ ಆಗ ಆಗೆ ಆಗ ಆಗೆ ಆಗ ಆಗೆ.
ಒಂದಾನೊಂದ ಟೈಮದೊಳಗ ಯವನಿ ಕೂಡಲಾರ್ದ ಕೇಳ
ಏನಾಯ್ತವ?
ಕೂಟ ಕೂಡಲಾರ್ದ ಹೆಣ್ಣ ಮಗಳ ಹುಟ್ಟಿ ಬಂದಳಾಗ ಆಕಿನೇ ದುರ್ಗಿ ಅವತಾರ ತಾಳಿ ನಿತ್ಯಳ ದುರ್ಗವ್ವ ಆವಾಗ. ಮಹಿಷಾಸುರನ ಮರ್ದನ ಮಾಡೋದಕ್ಕ ಆವಾಗ. ಏ ಯುದ್ಧ ಭೂಮಿ ಒಳಗ ಹೋಗಿ ಮಹಿಷಾಸುರಗ ಕರಿಯತಾಳೋ.
ಹೌದಲ್ಲ?
ಏ ಬಾಳಕಗಳ ನಡೆಸಿ ಎಲ್ಲೋ ದೇವಲೋಕದ ಇಂದ ಯುದ್ಧ ಮಾಡ್ಲಕ್ಕ ಬಂದಿನಿ ಬಾರೋ ನನ್ನ ಎದುರಿ.
ಆಗ ಎದುರಿಗ ಆಗೆ ಆಗ ಆಗೆ ಆಗ ಆಗೆ.
ಮಹಿಷಾಸುರ ಇದ್ದವ ತಾನು ವಿಚಾರ ಮಾತ್ರ ಮಾಡತಾನು.
ಏನಂತ ಮಾಡ್ತಾನವ?
ದಿನ ನಿತ್ಯ ಗನಸ ಮಕ್ಕಳ ಬರ್ತಿರ ನನ್ನ ಎದುರೀಗ. ಎಂದ ಹೆಣ್ಣ ಒಂದ ಬಂದದ ಅಂದ್ರ ರಂಗ ಭೂಮ್ಯಾಗ ನನ್ನ ಮರಣ ಖಚಿತ ಐತಿ ಅಂತ ತಿಳಿದ ಮನದಾಗ. ಏ ಮರಣ ಕಂಜಿ ಮಹಿಷಾಸುರ ಗಾಬರಿಯಾಗಿ ಓಡತಾ.
ಎಲ್ಲಿಗೆ ಓಡ್ತಾನ?
ಏ ಅವಾಗ ಬೆದರಿ ಓಡತ್ತಿದ್ದ ಕೇಳೋ ಅವ ಅಡಗಲಾಕ ಜಾಗ ಹುಡುಕ್ಯಾನಪ್ಪ ಸಿಗಲಿಲ್ಲ ಅವನಿಗೆ.
ಆಗ ಅವನಿಗ ಆಗೆ ಆಗ ಆಗೆ ಆಗ
ಎಲ್ಲ ಕಡೆ ಜಾಗ ನೋಡಿದ ಅಡಗಲಾಕ ಸಿಗಲಿಲ್ಲ.
ಅವಾಗ ಏನ್ ಮಾಡ್ತಾನು?
ಒಂದ ಕ್ವಾಣ ಒಂದ ನಿತ್ಯ ತಪ್ಪ ಹಾದಿಯ ಒಳಗ, ಕ್ವಾಣಿನ ಮುಕ್ಕಳಿ ಒಳಗ ಹೊಕ್ಕ ನಪ್ಪ ಕೇಳ್ರಿ ಆವಾಗ. ತಾಯಿ ಆದಿಶಕ್ತಿ ಬೆನ್ನ ಹತ್ತಿಳ ಮಹಿಷಾಸುರಗ. ಏ ಹಿಂಗ ಹೊಕ್ಕನಂದ್ರ ಬಾಯಿಲೆ ಜಿಗಿತಾನಂತ ತಿಳಿದಳಾಗ
ಏನ್ ಮಾಡ್ತಾಳ ತಾಯಿ?
ಕ್ವಾಣಿನ ಬಲಗಲ ಕಡದ ಕೊಟ್ಟಳ ಕ್ವಾಣಿನ ಬಾಯಿಯ ಒಳಗ. ಅಲ್ಲಿ ರುಂಡ ಹೊಡೆದ ಮರ್ದನ ಮಾಡ್ಯಾಳ ಮಹಿಷಾಸುರ. ಅದಕ್ಕ ಒಮ್ಮೆ ವರ್ಷಕ್ಕ ಈಗ ಕ್ವಾಣ ಮಾತ್ರ ಕಡಿಯತಾರ.
ಇನ್ನು ಇವ್ರನ್ನು ಕಡೀರಿ.
ಏ ಕ್ವಾಣ ಮಾತ್ರ ಕಡಿಯತಾರ ನಡು ದುರ್ಗವಗ. ತಮ್ಮ ಕ್ವಾಣಿನೊಳಗ ದೈತ್ಯ ಹೊಕ್ಕನ ಹೊಟ್ಟಿಯ ಒಳಗ. ವರ್ಷಕ್ಕೊಮ್ಮೆ ಕ್ವಾಣ ಕಡಿತಾರ ದುರ್ಗವನ ಮುಂದ. ಏ ಬೆದರಿ ಹೋಗವಲ್ಲ ಅಂತ ಬಾಂಡ ಮಾಡಿ ಹೇಳತಿ.
ಎಲ್ಲಿ ಹೋದ ಮೂರು?
ಏ ಬೆದರಿ ನೀನೇ ಹೋಗಿ ತಮ್ಮ ಅವ್ವನ ಕೈಯ ನಿಮ್ಮ ಮಹಿಷಾಸುರನ ಸುದ್ದಿ ತಿಳಿಸಿ ಕೊಟ್ಟಿನೋ ನಿನಗ. ಏನ್ ಹೇಳರಿ?
ಏನಂತ ಹೇಳ್ತಾನ ತಂಗಿ?
ಬೆದರಿ ಹೋಗು ಹುಡುಗನಲ್ಲ, ಬೆದರಿ ಯಾವ ಹೋಗ್ಯಾನ ಅವನ ಸುದ್ದಿ ಹೇಳಿ ನಿನಗ ಬರೀ ಇದನ್ನ.
ಹೌದಾ? ಹೌದು ಹೌದಲ್ಲ, ಹೇಳಿದೇವಲ್ಲ.
ಆ ಕೆದರಿ ಜಗಳ ತೆಗಿಯವ್ರಂತೂ ನಾವಲ್ಲ, ಕೆದರಿ ಜಗಳ ತೆಗೆದ ಮಗನಂತೂ ಬಿಟ್ಟು ಮಕ್ಕಳ ಅಲ್ಲ.
ಹೌದು. ಆ ಇವ್ರನ್ನ ಕಡದ ಬಿಡುದು.
ಬೆದರಿ ಹೋದವನು ನೀನ, ಕ್ವಾಣಿನ ಹೊಟ್ಯಾಗ ಹೊಕ್ಕವನು ನೀನ, ಆಕಿ ಕೈಯಾಗ ಸಿಕ್ಕ ವರ್ಷಕ್ಕೊಮ್ಮೆ ಸಾಯವನು ನೀನ.
ಹೌದಲ್ಲ? ಹೌದು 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 ಹೌದು, ಕರಿ.
ಇದು ನಿನ್ನ ಪದದ ಜವಾಬ್ ಮಾಡ್ಲಕತ್ತೇನೆ, ವಿಚಾರ ಮಾಡೋ ಮಾತೈತಿ.
ಹಾ, ಹೌದಲ್ಲ?
ಯಾಕಂದ್ರೆ ವಿಶೇಷ ಹೆಣ್ಮಕ್ಳ ಜವಾಬ ಗಂಡ್ಮಕ್ಳು ಮಾಡ್ತಾರ.
ಹೌದು ಹೌದು.
ಹೆಣ್ಣ ಕೇಳ್ತಿರ್ಬೇಕು, ಗಂಡ ಹೇಳ್ತಿರ್ಬೇಕು.
ಹೌದು, ಶ್ರದ್ಧೆ ನೇಮ್ ಐತಿ ಹಿಂಗ.
ಶಕ್ತಿ ಕೇಳಬೇಕು, ಸಂಬ ಹೇಳ್ಬೇಕು, ಸೃಷ್ಟಿ ನೇಮ್ ಐತಿ.
ಹೌದು ಹೌದು. ಯವ್ವ, ಇವು ಹೆಂಗ್ರಿ?
ಆದ್ರೆ ಇವ್ ಹಂಗಲ್ರಿ, ಇವ್ ನನಗ ಇಪ್ಪತ್ತು ತಂದಿಡ್ತಾನ ಆ ಕಡೆದ
ಇವು ಒಟ್ಟ ಸೀರೆ ಉಡಿಸಿ ಬಿಡೋಣ ಮೂರು ಮಂದಿಗೆ.
ಹೋಗ್ಲೈತಿ ಸುಮ್ಮ.
ಹಾ, ಎಲ್ಲವನ್ನ ಗುಡಕ್ ಹೋಗ್ಲೆ ಕಡೆ.
ಹಾ ಅದಕ್ಕ ಮತ್ತೇನು ಕೇಳತ್ತೇನ್ರಿ?
ಮತ್ತೇನ್ ಕೇಳ್ತಾನೆವ?
ಇದು ಅಲ್ಲದಪ್ಪ,
ಹಾ,
ಎಲ್ಲ ನನ್ನಿಂದ ಆಗೈತಿ, ನಾನಾ ಮಾಡೇನಿ. ನಿಮ್ಮ ಜಗದಂಬ ಯಾಕೆ ಡೊಗ್ಯಾಳ ನಮ್ಮ ಸಾಂಬಾನ ಬುಡುಕ ಅಂತ ಹೇಳತ್ತೇನ.
ಇವು ಹೇಳ್ತಾನಲ್ಲ, ಸುಳ್ಳು ಹೇಳ್ತಾನೆ ಇವು.
ಹಂಗೇನಿಲ್ಲ, ನಾವು ಡೊಗ್ಗಿಲ್ಲ ನಿಮ್ಮ ಬುಡಕ, ನೀವು ಮಾತ್ರ ಡೊಗ್ಗೇರಿ ನೋಡಿ.
ಆ
ಹೇಳ್ತಾನೆ ಕೇಳಿ ಯಾವ ಟೈಮದಾಗ ಡೊಗ್ಗಿದಿ.
ಹೇಳವ. ಹಾ.